ಹಲೋ.
ಹಲೋ.
ಹ್ಮ್.
ಪುನೀತ್ ಅಣ್ಣನ?
ಹೇಳಿ.
ಸರ್, ನಿಮ್ದು ಒಂದು ಎರಡು ಮೂರು ಇದು ನೋಡಿದೆ ನಾನು ಮಹೇಶ್ ಅಣ್ಣನ ವಿಷಯದಲ್ಲಿ.
ಹಾ, ಹೇಳಿ.
ಅದು ಯಾಕೆ ಸರ್ ನೀವು ಆ ಥರದ ಸ್ಟೇಟ್ಮೆಂಟ್ ಕೊಟ್ರಲ್ಲ?
ಹ್ಮ್, ಕೊಟ್ಟಿದ್ದೀನಿ.
ಹೌದು, ಅದು ನಿಮ್ಗೇನೆ ನ್ಯಾಯ ಅನಿಸ್ತದ?
ಖಂಡಿತಪ್ಪ, ನ್ಯಾಯ ಇಲ್ಲದೆ ನಾನು ಹೇಗೆ ಮಾತಾಡ್ತೀನಿ ಹೇಳಿ?
ಯಾಕೆ ಹೇಳಿ?
ಅಲ್ಲ,
ಹೌದು, ಚಕ್ರವರ್ತಿಗೆ ಬೈದರೆ, ಚಕ್ರವರ್ತಿ ಬೈಲಿಕ್ಕೆ, ಚಕ್ರವರ್ತಿ ಬೈಯುವಾಗೆ ಮಾಡಿಸಿಕೊಂಡದಲ್ಲ.
ನಾ ಅವರು ಮಹೇಶ್ ತಿಮರೋಡಿ ಅವರು.
ಒಂದು ವೇಳೆ ಚಕ್ರವರ್ತಿಗೆ ಬೈದರೆ ಅಂತ ಎನಿಸ್ಕೊಳ್ಳುವ.
ಕೇಳಿ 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 ಕೇಳ್ರಿ.
ಚಕ್ರವರ್ತಿಗೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಿಲ್ಲಿ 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 ನಿಲ್ಲಿ, ನಾನು ಹೇಳುದನ್ನು ಕೇಳಿ, ನಾನು ಹೇಳುದನ್ನು ಕೇಳಿ, ನಾನು ಹೇಳುದನ್ನು ಕೇಳಿ, ನಾನು ಹೇಳುದನ್ನು ಕೇಳಿ, ನಾನು ಹೇಳುದನ್ನು ಕೇಳಿ.
ಕೇಳ್ರಿ ಮಾರ್ರೆ, ಕೇಳಿ ಮಾರ್ರೆ, ಕೇಳಿ ಮಾರ್ರೆ, ಕೇಳಿ ಮಾರ್ರೆ, ಕೇಳಿ ಮಾರ್ರೆ. ಫಸ್ಟ್ ನೀವು ಕೇಳಿದ್ದೀರಾ ಆಲ್ರೆಡಿ. ನೀವು ನಾನು ಹೇಳೋದನ್ನ ಕೇಳ್ರಿ. ನಾನು ಯಾಕೆ ಕೇಳ್ಬೇಕು ನೀವು ಹೇಳಿದ್ದನ್ನ?
ಅಲ್ಲ ಅಲ್ಲ, ನಾನು ಅಲ್ಲ ಕೇಳು.
ಕೇಳಲ್ಲ ನಾನು, ಕೇಳೋದಿಲ್ಲ ಮಾರ್ರೆ. ನೀವು ಹೇಳಿದ್ದನ್ನ ನಾನು ಕೇಳೋದಿಲ್ಲ.
ಆಯ್ತು, ನೀವು ಹೇಳಿ ನೋಡುವ.
ಹಾ, ಚಕ್ರವರ್ತಿಯವರು ಬೈಯುವ ಹಾಗೆ ಮಾಡಿದ್ದಾರೆ ಅನ್ನೋದಾದ್ರೆ ತಿಮ್ರೋಡ್ಡಿಯವರು ಕೂಡ ನಾನು ಬೈಯುವಂಗೆ ಮಾಡಿದ್ದಾರೆ.
ಹಾ, ನೀವು ಬೈಲಿಕ್ಕೆ ನಿಮಗೆ ತಿಮ್ಮರೊಡಿ ಅಂತ ಹೇಳಿದ್ದಾರೆ.
ನೀವು ನನಗೆ ಫೋನ್ ಮಾಡೋದಕ್ಕೆ ನಾನು ನಿಮಗೆ ಎಂತ ಹೇಳಿದ್ದೀನಿ?
ಹಾ, ನೀವು ನಂಗೆ ಫೋನ್ ಮಾಡಿದ್, ನೀವು ಆ ತರ ಮಾತಾಡಿದ್ರೆ ಅದಕ್ಕೆ ಹೇಳಿದ್ರು ನೀವು.
ಅವ್ರು ಇಲ್ಲ ರೀ. ನಿಮ್ಮ ಹೆಸರೇನು?
ಹಾ, ನಮ್ಮ ಹೆಸರು ಗಣೇಶ್ ಅಂತ,
ಗಣೇಶ್. ಎಲ್ಲಿಂದ?
ಉಜಿರೆಯಿಂದ.
ಉಜಿರೆಯಿಂದ. ಗಣೇಶ್ ಅವರೇ, ಈಗ ನಾನ್ ನಿಮಗೆ, ನೀವು ನನಗೆ ಫೋನ್ ಮಾಡಿದ್ದೀರಾ, ನಾನ್ ನಿಮಗೆ ಎಂತಾದ್ರೂ ಹೇಳಿದ್ದೀನಾ?
ಹಾ, ಹೇಳಿ. ಹೌದು. ಇಲ್ಲ,
ಮತ್ ನೀವ್ ಯಾಕೆ ನಂಗೆ ಮಾಡಿದ್ದೀರಿ?
ಫೋನ್ ಮಾಡಿದ ಕಾರಣ ಉಂಟು.
ಅಷ್ಟೇ ಹೇಳಿ ಏನಕ್ಕೆ ಅಂತ, ಸಣ್ಣದಾಗಿ ಹೇಳಿ ಯಾಕೆ ಅಂತ.
ನೀವೀಗ ಬಿಡಿ ಬಿಡಿ, ನಮ್ಮ ಇದೆಲ್ಲ ಬಿಡುವ, ಮಹೇಶಣ್ಣನ ವಿಷಯ ಬಿಡುವ,
ಯಾಕೆ ಬಿಡ್ಬೇಕು?
ಬಿಡ್ಬೇಕು. ಅದು ನೀವು ಹೇಳಿದ್ರಲ್ಲ ಹಿಂದೂ ದೇವಸ್ಥಾನ ಅಲ್ಲ ಅಂತ ಹೇಳಿದ್ರಲ್ಲ
ಹಂಗಲ್ಲ ಮಾರ್ರೆ, ಯಾಕೆ ಬಿಡ್ಬೇಕು ಅಂತ ಕೇಳಿದೆ.
ನೀವು. ಮಹೇಶಣ್ಣ ಅವರಿಗೆ ಬೈದ್ರೆ ಅವ್ರಿಗೆ ಇವರು ಬೈದ್ರೆ ಅದು ಬಿಡುವ.
ಸೊ ಈಗ ಯಾಕೆ ನೀವು ಫೋನ್ ಮಾಡಿದ್ ಯಾಕೆ?
ನಮ್ಗೆ ಈಗ ನಮ್ಗೆ ನಾನು ಮೆಟರ್ಗೆ ಹೌದು, ಧರ್ಮಸ್ಥಳದ ವಿರೋಧಕ್ಕೆ ಮಾಡಿದೆ.
ಬಿಡೋದಕ್ ಮಾಡಿದ್ರಾ? ಹಂಗಲ್ಲ ಮಾರ್ರೆ, ನೀವು ಬಿಡೋದಕ್ ಮಾಡಿದ್ರ ಅಂದೆ.
ಅಲ್ಲ, ಧರ್ಮಸ್ಥಳದ ವಿಷಯದಲ್ಲಿ ಮಾತಾಡುವ ಈಗ ನಾವು.
ನೀವ್ ಯಾರು ಫಸ್ಟ್ ಹೇಳಿ ನನಗೆ.
ಉಜಿರೆಯಲ್ಲಿ ಇರುವ ಅಣ್ಣ ಮಹೇಶಣ್ಣನೊಟ್ಟಿಗೆ ಇರುವವರು ನಾವೆಲ್ಲ
ನೀವೆಲ್ಲ ಮಹೇಶಣ್ಣನ ಒಟ್ಟಿಗೆ ಹೋರಾಟ ಮಾಡ್ತಾ ಇರೋರು.
ಒಟ್ಟಿಗೆ ಇರುವ. ಹೌದೌದಾ?
ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ?
ತುಂಬಾ ಅವ್ರು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಆವಾಗದಿಂದಲೇ ನಾವು ಬೆಳ್ತಂಗಡಿ ಫಸ್ಟ್ ತೊಡಗಿದ್ದೆ ಬೆಳ್ತಂಗಡಿಯಿಂದ.
Super super.
ಹಾ
ಈಗ ನೀವು ಫೋನ್ ಮಾಡಿ ಕೇಳಿದ್ರಿ, ಕೇಳಿದ್ಮೇಲೆ ಬಿಟ್ಬಿಡೋಣ ಬಿಡಿ ಬಿಡಿ ಅಂದ್ರಿ, ಯಾಕೆ ಬಿಡ್ಬೇಕು ಅಂತ ಹೇಳಿ ಫಸ್ಟ್.
ಹಾ ಹಾ ಹಾ. ಅದು ಬಿಟ್ಟು ಬಿಡಿ ಅಂದ್ರೆ ನೀವೆಂತ ಹೇಳಿದ್ದು?
ನೀವು ಅಂದ್ರೆ ನೀವು ಯಾಕೆ ಫೋನ್ ಮಾಡಿದೀರಾ ಅಂತ ಕೇಳಿದೆ ನಾನು.
ಹೌದು, ನಾನು ಫೋನ್ ಮಾಡಿದ್ದ ಅನ್ನೋ ವಿಷಯ ನಿಮ್ಗೆ ಹೇಳ್ತೇನೆ ಈಗ.
ಅದೇ ಯಾಕೆ?
ನಾ ಫೋನ್ ಮಾಡಿದ್ದೆ ಧರ್ಮಸ್ಥಳದ ವಿಷಯ ಕೇಳಲಿಕ್ಕೆ.
ಮತ್ ನೀವ್ ಯಾಕೆ ಮಹೇಶ್ ತಿಮರೋಡಿ ಅವ್ರ ವಿಚಾರ ಕೇಳಿದ್ರಿ?
ಅದು ಫೋನ್ ಮಾಡಿದ ನಿಮ್ಮ ಇದರಲ್ಲಿ ಇದಿಲ್ಲದ ಟೈಟಲ್ ಎಲ್ಲ ಇತ್ತಲ್ಲ, ಅದನ್ನು ಮಾತಾಡೋಕ್ಕೋಸ್ಕರ ಕೇಳಿದೆ. ಸ್ಟಾರ್ಟ್ ಮಾಡ್ಬೇಕಲ್ಲ ಹುಡುಗನ.
ಸ್ಟಾರ್ಟ್ ಮಾಡೋಕ್ಕೋಸ್ಕರ ಮಹೇಶ್ ತಿಮರೋಡಿ ಅವ್ರಿಗೆ ಯಾಕೆ ಬೈದ್ರಿ ಅಂತ ಕೇಳಿದ್ರಾ?
ಹೌದು, ಸ್ಟಾರ್ಟ್ ಆಯ್ತಾ?
ಈಗ ಸ್ಟಾರ್ಟ್ ಆಯ್ತಾ?
ಈಗ ಈಗ ಮ್ಯಾಟರ್ಗೆ ಬರ್ತೇನೆ.
ಹಾ, ಹೇಳಿ ಈಗ. ಹ್ಮ್. ಅಲ್ಲ, ಮ್ಯಾಟ್ರಿಕ್ ಬರ್ಲಿಕ್ಕೆ ಇಷ್ಟೊತ್ತು ಬೇಕಾ?
ಈಗ ನೀವು ಹೌದೌದು, ನಿಮ್ಮ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ಸ್ವಲ್ಪ ಒತ್ತು ಬೇಕಾಗ್ತದೆ.
ಅಂದ್ರೆ ಈಗಿಲ್ಲ. ಸರಿ ಸರಿ, ಓಕೆ.
ನಿಮ್ಮ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ನಿಮ್ಮ ಸ್ವಲ್ಪ ಹೊತ್ತು ಬೇಕಾಗ್ತದೆ.
ಹಾ, ಸರಿ ಆಯ್ತು.
ನೀವು ಹೇಳಿದ್ರಲ್ಲ, ಆಯ್ತು, ನೀವು ಧರ್ಮಸ್ಥಳದ ವಿಷಯದಲ್ಲಿ ಹೇಳಿದ್ರಿ, ಅದು ವೀರೇಂದ್ರ ಹೆಗ್ಗಡರು ಜೈನರು ಅವರು ಹಿಂದೂ ಅಂತ ಹೇಳಿದ್ರಿ, ಒಪ್ಪುವ.
ಅವ್ರು ಜೈನ್ ಅಂತ ನಾನು ಹೇಳಿಲ್ಲ, ನೀವು ಜೈನ್ ಅಂತ ಹೇಳಿದ್ದೀರಾ, ನಾನು ಅವ್ರು ಹಿಂದೂ ಅಂತ ಹೇಳಿದ್ದೀನಿ.
ಹೌದು, ಆಯ್ತು, ಒಪ್ಪು. ಅದೇ ನಾವು ಜೈನರು ಅಂತ ಹೇಳಿದ್ರು, ಇಲ್ಲ ಅಂತ ಹೇಳಿದ್ರೆ ಹೌದಲ್ವಾ?
ನಾವು ಹೇಳ್ತಾ ಇದೀವಿ ಅವ್ರು ಹಿಂದೂ.
ಆಯ್ತು, ಒಪ್ಪು, ಆಯ್ತು, ಒಪ್ತೇವೆ ನಾವು.
ಹ್ಮ್.
ಅವ್ರು ಹಿಂದೂ.
ಹಿಂದೂ ಒಪ್ತೇವೆ.
ಹ್ಮ್
ಹಾಗಾದ್ರೆ ಆ ಧರ್ಮಸ್ಥಳ ಉಂಟಲ್ಲ, ಧರ್ಮಸ್ಥಳದ ಗರ್ಭಗುಡಿ ದೇವಸ್ಥಾನ ಉಂಟಲ್ಲ, ಆ ಜಾಗ ಅವರ ಹೆಸರಲ್ಲಿ ಉಂಟಲ್ಲ,
ಹ್ಮ್. ಹೌದು.
ಅದು ದೇವಸ್ಥಾನದ ಹೆಸರಲ್ಲಿ ಬರೀ ನೋಡು, ಮಂಜುನಾಥ ದೇವಸ್ಥಾನದ ಹೆಸರಿಗೆ ಬರೆದು ಕೊಡ್ಲಿ.
ಯಾಕೆ ಸರ್ಕಾರ ಹೋಗಿ ಕಬ್ಜಾ ಮಾಡಕ್ಕ?
ಮಹೇಶಣ್ಣ ಮಾತಾಡುದು ಅದಕ್ಕೆ, ಮಹೇಶಣ್ಣ ಮಾತಾಡುದು ಅದಕ್ಕೆ.
ಈಗ ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ, ಕುಕ್ಕೆ ಸುಬ್ರಹ್ಮಣ್ಯ ಆಸ್ತಿ ಕುಕ್ಕೆ ಸುಬ್ರಹ್ಮಣ್ಯದ ಹೆಸರಲ್ಲಿತ್ತು, ಇವತ್ತೆಲ್ಲಿದೆ?
ಹೌದು, ಸರ್ಕಾರಕ್ಕೆ ಹೋಗಿದೆ.
ಅದ್ ಆ ಕೆಲಸ ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಆಗೋದ್ ಬೇಡ, ಅದು ಸರ್ಕಾರಕ್ಕೆ ಹೋಗೋದು ಬೇಡ, ಅದು ವೀರೇಂದ್ರ ಹೆಗ್ಗಡೆ ಅವರ ಹೆಸರಲ್ಲೇ ಇರ್ಲಿ. ನಮಗೆ ಅವ್ರ ಮೇಲೆ ಯಾವ ಅನುಮಾನವೂ ಇಲ್ಲ.
ಯಾಕೆ ಅದು ಅದು ಯಾಕೆ ಅಂತ ಕೇಳುದು ನಾನು. ಅದು ವೀರೇಂದ್ರ ಹೆಗ್ಗಡೆ ಹೆಸರಲ್ಲಿ ಇರ್ಬೇಕಂತ ಯಾಕೆ ಹೇಳುದು?
ನಿಮಗೆ ಯಾಕದು? ನಿಮಗೆ ಯಾಕದು? ನಿಮಗ್ ಸಾಧ್ಯ ಆದ್ರೆ ಕಾನೂನು ಹೋರಾಟ ಮಾಡಿ, ಆ ವಿಚಾರದಲ್ಲಿ ಹೋರಾಟ ಮಾಡಿ.
ಬೇಕು ನಮ್ಗೆ. ನಾವು
ನೀವು ನಿಮಗ್ ಸಾಧ್ಯ ಆದ್ರೆ ಹೋರಾಟ ಮಾಡಿ.
ಅದೇ ವಿಚಾರದಲ್ಲಿ ಹೋರಾಟ ಮಾಡುವಾಗ ಮೊನ್ನೆ ಮತ್ತೊಂದು ಇವರು ಸೂಲಿಬೆಲೆಯವರು ಗಣೇಶ್ ಅಂದೆ, ಗಣೇಶ್ ಅಂದೆ.
ನಿಮ್ಮ ಹೆಸರೇನಂದ್ರಿ? ನಿಮ್ಮ ಹೆಸರೇನಂದ್ರಿ? ಗಣೇಶ್ ಅವರೇ, ನಿಮ್ಮ ಹೋರಾಟ ಸೌಜನ್ಯ ಪರವೋ ಅಥವಾ ಧರ್ಮಸ್ಥಳ ಸರ್ಕಾರಕ್ಕೆ ಸೇರ್ಬೇಕು ಅಂತನೋ, ಎರಡರಲ್ಲಿ ಒಂದನ್ನ ಫಸ್ಟ್ ಡಿಸೈಡ್ ಮಾಡಿ.
ಹೌದು,
ಎರಡನ್ನು ಕ್ಲಬ್ ಮಾಡಬೇಡಿ.
ಹಿಂದೂಗಳಿಗೇನೆ ಸೇರ್ಬೇಕು ಅದು.
ಹಂಗಲ್ಲ ಗಣೇಶ್ ಅವರೇ, ನೀವು ಮಹೇಶ್ ತಿಮರೋಡಿ ಅವರು ಎಲ್ಲರೂ ಒಟ್ಟಿಗೆ ಒಂದ್ಸಲ ಒಂದ್ ಟೇಬಲ್ ಮೀಟಿಂಗ್ ಕುತ್ಕೊಳ್ಳಿ.
ನಾವು ಎಲ್ಲಿ ಕೂತ್ಕೊಳ್ಬೇಕಂತ ನಿಮ್ಮ ಹತ್ರ ನಾನು ಅದು ನಾವು ಎಲ್ಲಿ ಕೂತ್ಕೊಳ್ಬೇಕು, ಎಲ್ಲಿ ಹೇಳ್ಬೇಕು, ಅದು ನಿಮ್ಮ ಹತ್ರ ಅದು ನಮ್ಗೆ ಬೇಡ, ಅದು ನಮ್ಗೆ ಬೇಡ, ಅದು ನೀವು ಹೇಳುದು ಬೇಡ.
ಕೇಳಿ, ಅಲ್ಲ ಎಲ್ಲಾರು ಕುತ್ಕೊಳ್ರಿ, ಮನೇಲೆ ಕುತ್ಕೊಳ್ರಿ, ಪೂರ್ತಿ ಕೇಳಿಸ್ಕೊಳ್ರಿ ಮಾರ್ರೆ, ಪೂರ್ತಿ ಕೇಳಿಸ್ಕೊಳ್ಳಿ ಏನ್ ಹೇಳ್ತೀನಿ ಅಂತ. ಆಯ್ತು ಆಯ್ತು, ನಾನ್ ಕೇಳಿಸ್ಕೊಳ್ರಿ ಮಾರ್ರೆ, ಫಸ್ಟ್ ಕೇಳಿಸ್ಕೊಳ್ಳಿ ಎಂದೆ.
ನಾವು ಎಲ್ಲಿ ಕೂತ್ಕೊಳ್ಬೇಕು, ಎಲ್ಲಿಂದ ಹೇಳ್ಬೇಕು, ಅದು ನಿಮ್ಮ ಹತ್ರ, ಅದು ನಿಮ್ಮ ತಪ್ಪು. ನೀವು ನಾವು ಎಲ್ಲಿ ಕೂತ್ಕೊಳ್ಬೇಕು, ಎಲ್ಲಿಂದ ಹೇಳ್ಬೇಕು, ಅದು ನಿಮಗೆ ಬೇಡ.
ಗಣೇಶ್ ಅವರೇ, ಗಣೇಶ್ ಅವರೇ, ಟೇಬಲ್ ಅಂದ್ರೆ ಗುಂಡಾಕೋ ಟೇಬಲ್ ಅಂತ ಹೇಳಿಲ್ಲ ನಾನು, ರೌಂಡ್ ಟೇಬಲ್ ಅಂತ ಹೇಳಿದ್ದು.
ಹಾ ಹೇಳಿ. ಅದು ನಂಗೆ ಗೊತ್ತಿಲ್ಲ, ಅದೆಲ್ಲ ನಿಮಗೆ ಬಿಟ್ಟದ್ದು, ಅದು ನಿಮ್ಮಂತವರಿಗೆ ಬಿಟ್ಟ ಭಾಷೆ, ನಮ್ಗೆ ಅಗತ್ಯ ಇಲ್ಲ ಅದೆಲ್ಲ.
ಕೇಳಿಸ್ಕೊಳ್ಳಿ. ಆಯ್ತು, ಅದಕ್ಕೆ ಕೇಳ್ತಾ ಇರೋದು.
ಅದು ಗುಂಡಾಗ್ತೀರಾ ಅಲ್ಲ ಯಾವ್ದಾಗ್ತೀರಾ ಅದು ನಿಮ್ಗೆ ಬಿಟ್ಟದ್ದು, ಅದು ನಮ್ಗೆ ಅಗತ್ಯ ಇಲ್ಲ.
ನೀವು ಎಲ್ಲೆಲ್ಲಿಗೋ ನೀವು ತಪ್ಪಾಗಿ ಥಿಂಕ್ ಮಾಡ್ಬೇಡಿ, ನೀವು ತಪ್ಪು ಯೋಚನೆ ಮಾಡ್ಬೇಡಿ, ಕೇಳಿಸ್ಕೊಳ್ಳಿ.
ತಪ್ಪು ಯೋಚನೆ ಮಾಡುದಿಲ್ಲ, ತಪ್ಪು ಯೋಚನೆ ಮಾಡುವಾಗ ನೀವು ಹೇಳ್ಬಾರ್ದು.
ಹೌದು, ತನಿಖೆ ಕೇಳಿಸ್ಕೊಳ್ರಿ ಮಾರ್ರೆ, ಫೋನ್ ಮಾಡಿದಿರ ವ್ಯವಧಾನ ಇರ್ಬೇಕು. ಕೇಳಿಸ್ಕೊಳ್ಳೋ ಪ್ರಶ್ನೆ ಮಾಡಿದ್ಮೇಲೆ ನಿಮ್ಗೆ ವ್ಯವಧಾನ ಇರ್ಬೇಕು.
ವ್ಯವಧಾನದಿಂದ ಮಾತಾಡುವಾಗ ನೀವು ಬೇರೆಯವರಿಗೆ ಗುಂಡಾಗ್ತೀರಿ, ಅದಾಗ್ತೀರಿ, ಇದಾಗ್ತೀರಿ, ಅದೆಲ್ಲ ಬೇಡಲ್ಲ ನಿಮ್ಗೆ.
ಅಲ್ಲ, ನೀವು ಎಲ್ಲ ಹೀಗೇನಾ? ನೀವು ಇಡೀ ತಂಡ ಹಿಂಗೇನಾ? ಪ್ರಶ್ನೆ ಮಾಡ್ತೀರಿ, ಕೇಳಿಸ್ಕೊಳ್ಳಲ್ಲ.
ಯಾಕೆ? ಹಾ, ಅಲ್ಲ ಪ್ರಶ್ನೆ ಮಾಡ್ತಾರೆ ಕೆಲಸಗಳು, ನಾವು ಪ್ರಶ್ನೆ ಮಾಡಿ
ಕೇಳಿಸ್ಕೊಳ್ಳಿ, ಈಗ ನೀವು ಹೇಳಿದ್ದೀರಲ್ವಾ, ಕೇಳಿಸ್ಕೊಳ್ಳಿ ಹೇಳ್ತೀನಿ.
ಆಯ್ತು ಹೇಳಿ ಹೇಳಿ.
ಒಂದು ಒಂದು ನೀವೆಲ್ಲರೂ ತೀರ್ಮಾನ ಮಾಡಿ, ನಾವು ಸೌಜನ್ಯ ಪರ ಹೋರಾಟ ಮಾಡೋದಾ, ಸೌಜನ್ಯಾಳಿಗೆ ನ್ಯಾಯ ಕೊಡ್ಸೋದಾ, ಅಥವಾ ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರ್ಸೋದಾ, ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರಕ್ಕೆ ಸೇರ್ಸೋದಾ, ಎರಡರಲ್ಲಿ ಒಂದು ತೀರ್ಮಾನ ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಸೌಜನ್ಯ ಪರ ಹೋರಾಟ ಮಾಡೋದಾದ್ರೆ ನಿಮ್ಮ ವಿರುದ್ಧ ನಾವು ಬರಲ್ಲ.
ಹಾ
ನೀವು ಧರ್ಮಸ್ಥಳವನ್ನ ಕೇಳಿಸ್ಕೊಳ್ಳಿ, ನೀವು ಸೌಜನ್ಯ ಪರ ಹೋರಾಟ ಮಾಡೋದಾದ್ರೆ ನಿಮ್ಮ ವಿರುದ್ಧ ನಾವು ಬರಲ್ಲ.
ಹಾ.
ನೀವು ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರಿಸ್ಬೇಕು ಅಂತ ಹೋರಾಟ ಮಾಡೋದಾದ್ರೆ ನಿಮ್ಮ ವಿರುದ್ಧ ನಾವು ಬರ್ತೀವಿ. ಈಗ ನೀವು ತೀರ್ಮಾನ ಮಾಡಿ, ನೀವು ಎರಡರಲ್ಲಿ ಯಾವ ಹೋರಾಟ ಮಾಡ್ತೀರಿ? ಸೌಜನ್ಯ ಪರ ಹೋರಾಟ ಮಾಡ್ತೀರೋ, ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಸೇರಿಸ್ಬೇಕು ಅಂತ ಹೋರಾಟ ಮಾಡ್ತೀರಾ?
ಅಲ್ಲ, ನೀವು ನಾವು ಎರಡಕ್ಕೂ ಹೋರಾಟ ಮಾಡ್ತೇವೆ, ನೀವು ಬನ್ನಿ.
ನೀವ್ ಎರಡನ್ನೂ ಹೋರಾಟ ಮಾಡೋದಾದ್ರೆ ನಾಡಿನ ಜನರಿಗೆ ಕನ್ಫ್ಯೂಸ್ ಮಾಡ್ಬೇಡಿ.
ಯಾಕೆ ನಾಡಿನ ನೀವು ನಾಡಿನ ಜನರನ್ನು ಮೂರ್ಖರಂತ ಅಲ್ಲ, ನಾಡಿನ ಜನರಿಗೆ ಕನ್ಫ್ಯೂಸ್ ಮಾಡ್ಬೇಕಾದ್ರೆ ನಾಡಿನ ಜನ ಮೂರ್ಖರಂತ ಆಗ್ಬೇಕಲ್ವಾ?
ನೀವು ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯಗೆ ನ್ಯಾಯ ಸಿಗ್ಬೇಕು, ಕೇಳಿಸ್ಕೊಳ್ಳಿ. ಹೌದ್, ಕೇಳಿಸ್ಕೊಳ್ರಿ ಒಂದ್ ನಿಮಿಷ. ಅವ್ರು ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಸೌಜನ್ಯ ಪರ ಹೋರಾಟಗಾರರು ನೀವು ಮಾಡ್ತಾ ಇರೋದು ಸೌಜನ್ಯ ಪರ ಹೋರಾಟ ಅನ್ಕೊಂಡಿದ್ದಾರೆ, ನೀವು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಾ ಇದೀರಾ ಅಂತ.
ಹಾ ಹಾ ಹಾ. ಅದಕ್ಕೆ ಬರುವಂತ ಎಲ್ಲಾ ಬೇಲಿಯನ್ನು ನಾವು ತೆಗೆದುಕೊಂಡು ಹೋಗ್ತಾ ಇದ್ದೇವೆ.
ಅಲ್ಲ ನೀವು,
ಸೌಜನ್ಯನ ಹೋರಾಟ ಮಾಡುವಾಗ ಅದಕ್ಕೆ ಬರುವಂತ ಬೇಲಿಗಳಿದ್ದೇವಲ್ಲ, ಬೇಲಿ ಇದೆಯಲ್ಲ, ಅದನ್ನೆಲ್ಲ ಎಲ್ಲ ನೀವು
ಅಲ್ಲ ಯಾವ್ದು ಬೇಲಿ ಯಾವ್ದು ಅಂದ್ರೆ, ಧರ್ಮಸ್ಥಳ ಹೆಗ್ಗಡೆ ಅವರ ಕೈಲಿದ್ರೆ ಅದು ಬೇಲಿನಾ?
ಮತ್ತೆ ಅದು ಬೇಲಿ ಅಲ್ವಾ ಅದು?
ಅಂದ್ರೆ ನೀವು ಈಗ ಸೌಜನ್ಯಾಳಿಗೆ ನ್ಯಾಯ ಸಿಗ್ಬೇಕು ಅಂತ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕು.
ಒಪ್ಪಿಸ್ಬೇಕು, ಆಗ ನಮ್ಗೆ ಅಲ್ಲಿಂದ ನ್ಯಾಯ ತನ್ನಷ್ಟಿಗೆ ಬರ್ತದೆ.
ಇದು ಸತ್ಯವಾಗ್ಲೂ ಇದೇ ನಿಮ್ಮ ಅಜೆಂಡಾನಾ?
ಹೌದು,
ಅದನ್ನ ಮತ್ತು ಬಹಿರಂಗವಾಗಿ ಹೇಳಿ ನೀವು.
ಬಹಿರಂಗವಾಗಿ ಹೇಳುವಾಗ ಹೇಳಲಿಕ್ಕೆ ನೀವು ಬಿಡ್ಬೇಕಲ್ಲ, ನೀವಲ್ಲ ಈಗ ಒಂದ್ ನಿಮಿಷ
ಅಲ್ಲ, ನೀವ್ ಹೇಳ್ತಿಲ್ವಲ್ಲ, ಬಹಿರಂಗವಾಗಿ ಹೇಳಿ ಏನಂತ. ಈಗ ಹೇಳಿ ಬಹಿರಂಗವಾಗಿ ನೀವ್ ಹೇಳಿ ಈಗ ಏನು ಸೌಜನ್ಯಾಳಿಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಧರ್ಮಸ್ಥಳ ಸರ್ಕಾರದ ಕೈಗೆ ಹೋಗ್ಬೇಕು.
ಒಂದ್ ನಿಮಿಷ, ಧರ್ಮಸ್ಥಳ ಸರ್ಕಾರದ ಕೈಗೆ ಹೋಗ್ಬೇಕಾ ಅದು ಬೇಕಾ, ಅದು ನಾವು ಮತ್ತೆ ಡಿಸೈಡ್ ಮಾಡ್ತೇವೆ, ಅದು ನಮ್ಮ ವಿಷಯ, ಅದು ಬಿಡಿ. ನಾವೀಗ ಹೇಳಿದಂತೆ ನಾವು ಸೌಜನ್ಯ ಮಾತ್ರ.
ಅಲ್ಲ ರೀ, ನೀವು ನ್ಯಾಯ ಇಲ್ಲಿ ನೋಡಿ, ನಾವ್ ಯಾಕೆ ಮಾತಾಡ್ತಿದೀವಿ ಅಂದ್ರೆ, ನಾವ್ ಯಾಕೆ ಬರ್ತಿದೀವಿ, ಚಕ್ರವರ್ತಿ ಅವ್ರು ಯಾಕೆ ಮಾತಾಡ್ತಿದಾರೆ, ನಾವ್ ಯಾಕೆ ಮಾತಾಡ್ತಿದೀವಿ ಅಂದ್ರೆ ನಿಮ್ಮಲ್ಲಿ ಕ್ಲಾರಿಟಿ ಬೇಕು.
ಚಕ್ರವರ್ತಿ ಅವರು ಮೊನ್ನೆ ಮಂಗಳೂರಿಗೆ ಬಂದ್ರು.
ಈಗ ನಿಮ್ಮಲ್ಲಿ ಈಗ ನೀವೇ ಫೋನ್ ಮಾಡಿದ್ರ, ನನಗೆ ಕ್ಲಾರಿಟಿ ಕೊಡಿ ಗಣೇಶಣ್ಣ.
ಕ್ಲಾರಿಟಿ ಕೊಡ್ತೇನೆ.
ಗಣೇಶಣ್ಣ, ನಾನ್ ಕೇಳ್ತಿರೋದು ಏನ್ ಗೊತ್ತಾ, ನೀವು ಸೌಜನ್ಯಾಳ ಪರ, ಸೌಜನ್ಯಾಳಿಗೆ ನ್ಯಾಯ ಸಿಗ್ಲಿ, ಆಕೆಯನ್ನ ಕ್ರೂರವಾಗಿ ಅತ್ಯಾಚಾರ ಮಾಡಿದವರು ಯಾರು ಅಂತ ಕಂಡಿಡ್ದು ಪೊಲೀಸ್ನವರು, ಸರ್ಕಾರ ಇದನ್ನ ಮರು ತನಿಖೆಗೆ ಆದೇಶ ಮಾಡಿ, ಆ ಯಾರು ಅತ್ಯಾಚಾರ ಮಾಡಿದರೋ ಅವರನ್ನ ಕಂಡಿಡಿದು ಅವರಿಗನ್ನ ಗಲ್ಲಿಗೇರಿಸಿ ಅಥವಾ ಅವರಿಗೆ ಶಿಕ್ಷೆಯನ್ನ ಕೊಡಿ ಅಂತ ಹೋರಾಟ ಮಾಡ್ತಿದ್ದೀರೋ, ಅಥವಾ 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 ಧರ್ಮಸ್ಥಳದ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ದೇವಾಲಯವನ್ನ ವೀರೇಂದ್ರ ಹೆಗ್ಗಡೆಯವರ ಕೈಯಿಂದ ಬಿಡಿಸಿ ಸರ್ಕಾರಕ್ಕೆ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀರೋ?
ಹ್ಮ್ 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 ಅದು ಆದದ್ದು ಧರ್ಮಸ್ಥಳದಲ್ಲಿ ಅಲ್ವಾ? ಹ್ಮ್ ನಾವು ಸೌಜನ್ಯನ ಪರ ಹೋರಾಟ ಮಾಡುವಾಗ ಅದು ಸೌಜನ್ಯನ ಹೋರಾಟ ಆದದ್ದೆಲ್ಲಿ?
ಗಣೇಶನ, ನ್ಯಾಯ ನಿಮ್ಮಿಂದನೇ ಸಿಗ್ತಾ ಇಲ್ಲ, ನೀವುಗಳೇ ಸೌಜನ್ಯಾಳಿಗೆ ನ್ಯಾಯಕ್ಕೆ ಮುಳ್ಳಾಗಿರೋದು.
ಅವರು ಹೋಗುವ ದಾರಿಯಲ್ಲಿ ನೆರಳು,
ನಿಮ್ಮ ದಾರಿ ಸರಿ ಇಲ್ಲ. ನೀವು ಸೌಜನ್ಯಾಳಿಗೆ ನ್ಯಾಯ ಕೇಳ್ಬೇಕು ಅಂದ್ರೆ ಸೌಜನ್ಯಾಳಿಗೆ ನ್ಯಾಯ ಕೇಳಿ.
ಅವರು ಹೋಗುವ
ನೀವ್ ಯಾಕೆ ಧರ್ಮಸ್ಥಳ ಬಿಡಿಸ್ಬಿಟ್ಟು ಸರ್ಕಾರಕ್ಕೆ ಕೊಡಿಸ್ತೀರಾ? ನೀವ್ ಯಾರು ಕೊಡ್ಸಕ್ಕೆ?
ನೀವು ಉಜಿರೆಗೆ ಬರ್ತೇನೆ ಅಂತ ಹೇಳಿದ್ರಲ್ಲ, ಬನ್ನಿ ಅಂತ ಒಂದ್ಸಲ.
ಅದು ನಾನ್ ಬಂದೇ ಬರ್ತೀನಣ್ಣ, ನಾನು ಬಂದೇ ಬರ್ತೀನಿ,
ನೀವು ಒಂದ್ಸಲ ಆಯ್ತು ಬನ್ನಿ, ಒಂದ್ಸಲ ಬನ್ನಿ ನೋಡು.
ನಾನ್ ಬಂದೇ ಬರ್ತೇನೆ. ತಡೆಯೋದಕ್ಕೆ ನಿಮ್ಗಲ್ಲ, ತಡೆಯೋದಕ್ಕೆ ನಿಮಿಗಲ್ಲ, ಯಾರಿಗೂ ಸಾಧ್ಯ ಇಲ್ಲ.
ಆಯ್ತಾಯ್ತು, ಉಜಿರೆಗೆ ಬನ್ನಿ ನೀವು, ಉಜಿರೆಗೆ ಬನ್ನಿ ನೀವು.
ನಾನ್ ಬರ್ತೀನಿ ಉಜಿರೆಗೆ.
ಆಯ್ತು ನೋಡು, ಬನ್ನಿ ಬನ್ನಿ ಒಂದ್ಸಲ.
ನೋಡಿ, ಅದ್ಯಾಕೆ ಈಗ ಫಸ್ಟ್ ನಂಗೆ ಉತ್ತರ ಕೊಡಿ.
ಅಲ್ಲ, ಉಜಿರೆಗೆ ಬನ್ನಿ ನೀವು, ಬನ್ನಿ ಅಲ್ಲ, ಆಯ್ತು ಹೇಳಿ.
ಅಲ್ಲ, ನೀವು ಯಾಕೆ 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 ನೀವು ಧರ್ಮಸ್ಥಳವನ್ನ ಬಿಡಿಸಿ ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು?
ಅದು ನಾವು ಹೇಳ್ತೇವೆ ನಿಮಗೆ, ಒಂದು ನಿಮ್ಮನ್ನ ನಿಮ್ಗೆ ನಿಮ್ಮಂತವರೆಲ್ಲ ಒಂದ್ಸಲ ಭೇಟಿ ಮಾಡಿ ಎಲ್ಲ ಹೇಳ್ತೇವೆ ನಾವು.
ಯಾಕೆ ನಿಮಗೆ ಉತ್ತರ ಕೊಡೋದಕ್ಕೆ ಉತ್ತರ ಇಲ್ವಾ ನಿಮ್ ಬಳಿ?
ಉತ್ತರ ನಿಮ್ಮ ಹತ್ರ ನಿಮಗೆಲ್ಲ ಉತ್ತರ ಕೊಡ್ಲಿಕ್ಕೆ ನಮ್ಗೆ ನಾಚಿಕೆ ಆಗ್ತದೆ.
ಯಾಕೆ ನಾಚಿಕೆ ಆಗುತ್ತೆ? ನೀವು ನಾಚಿಕೆ ಮಾಡುವಂತ ಕೆಲಸ ಮಾಡಿದಿರಿ, ನಾಚಿಕೆ ಪಡ್ಕೊಳ್ಳುವಂತ ಕೆಲಸ ಮಾಡಿದೀರಿ ನೀವು.
ನಾಚಿಕೆ ಆಗ್ತದೆ ನಿಮ್ಮ ಅಲ್ಲ ಅಲ್ಲ, ನಾಚಿಕೆ ನಮ್ಗೆ ನಿಮ್ಮಂತವರ ಹತ್ರ ಕೂಡ ಮಾತಾಡ್ಬೇಕಂತ ಆಗ್ತದೆ ಅಷ್ಟೇ. ನಿಮ್ಮಂತವರನ್ನು ಕೂಡ ಎದುರು ಮಾತಾಡ್ಬೇಕಲ್ಲ ಅಂತ ಆಗ್ತದೆ.
ನಿಮಗ್ ಮಾತಾಡಕ್ ಆಗಲ್ಲ ಅಂದ್ಮೇಲೆ ಫೋನ್ ಏನಕ್ ಮಾಡಿದ್ರಿ?
ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ನಂಗೆ ನಾಚಿಕೆ ಆಗ್ತದೆ. ಹಾ, ಫೋನ್ ಮಾಡ್ಲಿಕ್ಕೆ ನಿಮ್ಮನ್ನ ನಾನು ನೋಡ್ಲಿಲ್ಲ ಅಲ್ಲ, ಸ್ವಲ್ಪ ಆದ್ರೂ ವ್ಯಕ್ತಿತ್ವ ನಿಮ್ಮ ಹತ್ರ ಇರ್ಬೋದು ಅಂತ ಮಾತಾಡಿತ್ತು.
ನೀವು ಫೋನ್ ಎಂತಕ್ ಮಾಡಿದ್ದು?
ಈಗ ನೋಡಿದ್ರೆ ನಿಮ್ಮ ಹತ್ರ ಅದು ಇಲ್ಲ,
ಅದಕ್ಕೆ ಫೋನ್ ನಲ್ಲಿ ಕೇಳ್ತಿದ್ದೀನಿ. ಈಗ ವ್ಯಕ್ತಿತ್ವ ಕಳ್ಕೊಂಡವ್ರು ನೀವೇ.
ಅದ್ರಲ್ಲಿ ನಿಮ್ಮಲ್ಲಿ ಇಲ್ಲ. ಅದರಿಂದ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ನಿಮಗೊಂದು ವ್ಯಕ್ತಿತ್ವ ಇಲ್ಲ. ನಿಮಗೆ ವ್ಯಕ್ತಿತ್ವ ಅಂತ ಇಲ್ಲ.
ಈಗ ನಾಡಿನ ಜನ ತೀರ್ಮಾನ ಮಾಡ್ಬೇಕು ವ್ಯಕ್ತಿತ್ವ ಯಾರ ಹತ್ರ ಇಲ್ಲ ಅಂತ.
ಅದು ಮಾಡ್ತೇವೆ ಈಗ ಸದ್ಯದಲ್ಲಿ ಮಾಡ್ತೇವೆ ನಾವು. ಈಗ ಹೈಕೋರ್ಟ್ ಬಂತಲ್ಲ ನಮ್ಗೆ, ನೋಡು ಮಾಡ್ತೇವೆ ನಾವು ಸದ್ಯದಲ್ಲಿ ಆಯ್ತಾ?
ಅಲ್ಲ ರೀ, ನೀವೆಲ್ಲ ಹಿಂಗೆ ಇದೀರಲ್ಲ, ಎಲ್ಲ ಹೋರಾಟಗಾರರು ಅಂತೀರಿ, ಒಂದು ಪ್ರಶ್ನೆಗೂ ಉತ್ತರ ಕೊಡಲ್ಲ.
ನಿಮಗೆ ಪ್ರಶ್ನೆ ಉತ್ತರ ಕೊಡ್ತೇವೆ ನಾವು, ಬರ್ತೇವೆ.
ಅಲ್ಲ ರೀ, ನೀವು ಹೇಳ್ರಿ, ಯಾಕೆ ವೀರೇಂದ್ರ ಹೆಗ್ಗಡೆ ಅವರಿಂದ ಧರ್ಮಸ್ಥಳವನ್ನ ಕಿತ್ತು ಸರ್ಕಾರಕ್ಕೆ ಯಾಕೆ ಕೊಡ್ಬೇಕು?
ನಾವು ಬರ್ತೇವೆ, ನಾವು ಹೇಳ್ತೇವೆ ಅಲ್ಲ, ಹೇಳ್ತೇವೆ ಹೇಳ್ತೇವೆ ಹೇಳ್ತೇವೆ.
ನಂಗೆ ಉತ್ತರ ಹೇಳಿ. ಅಬ್ಬಾ, ಬರೀ ಡ್ರಾಮಾ ಮಾಡೋದೇ ಎಲ್ಲ ನೀವೆಲ್ಲ ಸೇರಿ ನಾಟಕ ಮಾಡೋದು, ದೊಡ್ಡ ನಾಟಕ ಮಾಡೋದು ನೀವೇ.
ಆಯ್ತಾಯ್ತು, ಹೇಳ್ತೇವೆ ನಾವು.
ಸೌಜನ್ಯಳಿಗೆ ನ್ಯಾಯ ಸಿಗದೆ ಇರೋದಕ್ಕೆ ಕಾರಣ ನೀವೇ, ನೀವು ಮಹೇಶ್ ತಿಮರೋಡಿ ಅವರೇ ಕಾರಣ. ನೀವು ಸೈಡಿಗೆ ಸರಿದ್ರೆ ಅವಳಿಗೆ ನ್ಯಾಯ ಸಿಗತ್ತೆ.
ಆಯ್ತು, ನಾವು ಸೈಡ್ ನೀವು ತೆಗೆಸಿಕೊಡ್ತೀರಾ?
ನೀವು ಫಸ್ಟ್ ಸೌಜನ್ಯ ಕುಟುಂಬಕ್ಕೆ ದಿಗ್ಬಂಧನ ಹಾಕಿದ್ದೀರಲ್ಲ.
ನೀವು ಅದು ನೋಡಿದಿರ?
ಅವ್ರು ಬೇರೆ ಯಾರ ಜೊತೆಗೂ ಹೋಗ್ಬಾರ್ದು, ಅವ್ರು ಬೇರೆ ಯಾರ ಜೊತೆಗೂ ಹೋಗ್ಬಾರ್ದು, ಕೇವಲ ಮಹೇಶ್ ತಿಮರೋಡಿ ಅವರ ಒಟ್ಟಿಗೆ ಮಾತ್ರ ಹೋಗ್ಬೇಕು.
ನೀವು ಅಷ್ಟಮಂಗಲದಲ್ಲಿ ನೋಡಿದ್ದಾ?
ಲಾಸ್ಟ್ ಟೈಮ್ ಅರುಣ್ ಪುತ್ತಿಲ ಅವರು ಫೋನ್ ಮಾಡಿ ಹೋರಾಟಕ್ಕೆ ಕರೆದ್ರೆ ಏನ್ ಹೇಳಿದ್ರು ಅವರು ಸೌಜನ್ಯ ಕುಟುಂಬದವರು?
ಅದು ನೀವು ಅಷ್ಟಮಂಗಲ ಪ್ರಶ್ನೆಗೆ ನೋಡಿ, ಅಷ್ಟಮಂಗಲ ಪ್ರಶ್ನೆಯಲ್ಲಿ ನೋಡಿದ್ರ ನಾವು ದಿಗ್ಬಂಧನ ಹಾಕಿದ್ದೇವೆ ಅಂತ?
ನಾನ್ ಕೇಳ್ತೇನೆ, ಹೇಳ್ತೇನೆ ಕೇಳಿ ಇಲ್ಲಿ. ಲಾಸ್ಟ್ ಟೈಮು ಅರುಣ್ ಪುತ್ತಿಲ ಅವರು ಫೋನ್ ಮಾಡಿದ್ರು ಸೌಜನ್ಯ ಕುಟುಂಬಕ್ಕೆ, ಹೋರಾಟ ಒಂದು ಹಮ್ಮಿಕೊಳ್ತಾ ಇದ್ದೀವಿ ಸೌಜನ್ಯಾಳ ಪರ ಬನ್ನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರೇನಂದ್ರು, ಮಹೇಶ್ ತಿಮರೋಡಿ ಅವರು ಹೇಳಿದ್ರೆ ಮಾತ್ರ ಬರ್ತೀವಿ ಅಂದ್ರು.
ಹಾ, ಹೌದಾ?
ಯಾಕೆ ಹಂಗಂದ್ರು?
ಯಾಕೆಂದ್ರು
ಯಾಕೆ ಹೇಳಿದ್ರು ನೀವ್ ಹೇಳಿ. ನೀವು ಬೆಳಿಗ್ಗೆ ನೀವು ಮಹೇಶ್ ಅಣ್ಣನ್ ಜೊತೆ ಇರೋದು
ಮಹೇಶಣ್ಣನ ಹತ್ರ ಇದ್ದ ಗೌರವಕ್ಕೆ ಅದು ನಿಮ್ಮಲ್ಲಿ ಇಲ್ಲ.
ಅಂದ್ರೆ ಅಲ್ಲ ರೀ, ಅರುಣ್ ಪುತ್ತಿಲ ಅವರು ಹೋರಾಟ ತಾನೇ ಮಾಡ್ತಾ ಇದ್ದಿದ್ದು, ಸೌಜನ್ಯಾಳ ಪರ ಹೋರಾಟಕ್ಕೆ ಯಾಕೆ ಹೋಗ್ಲಿಲ್ಲ ಇವರು?
ಹೌದು. ಯಾರು ಅವರು?
ಆಮೇಲೆ
ಮಹೇಶಣ್ಣನ ಕೇಳ್ಬೇಕಂತ ಹೇಳಿದ್ರಲ್ಲ ಅವರು.
ಹೌದು, ಮಹೇಶ್ ಅಣ್ಣಂಗೆ ಫೋನ್ ಮಾಡಿದ್ರು ಅರುಣ್ ಅಣ್ಣ.
ಹಾ ಹೌದು.
ಅರುಣ್ ಅಣ್ಣ ಫೋನ್ ಮಾಡಿ ಕೇಳೋ ಹೊತ್ತಿಗೆ ಇವ್ರು ಏನ್ ಹೇಳಿದ್ರು, ಎಷ್ಟು ಜನ ಇರ್ತಾರೆ ಅಲ್ಲಿ, ಎಷ್ಟು ಜನ ಕುತ್ಕೊಳ್ತಾರೆ, ಸ್ಟೇಜ್ ಮೇಲೆ ಯಾರು ಇರ್ತಾರೆ, ಇದೇನ್ ಈವೆಂಟಾ?
ಹಾ ಹಾ
ಅದು ಒಂದು ಈವೆಂಟ್ ಮಾಡ್ಕೊಂಡಿದ್ದೀರಾ ನೀವು ಅದನ್ನ, ಹೋರಾಟವನ್ನ?
ಅದು ಆ ತರ ಅಲ್ಲ, ಅದು ನಿಮ್ಗೆಲ್ಲ ಅರ್ಥ ಆಗ್ಲಿಕ್ಕಿಲ್ಲ. ಅದು ನಿಮ್ಗೆ
ಎಂತ ಅರ್ಥ ಆಗ್ಬೇಕು ಜನಕ್ಕಿನ್ನ? ಅಂದ್ರೆ ನೀವು ಧರ್ಮಸ್ಥಳದ ವಿರುದ್ಧ ಮಾತಾಡೋದಿದ್ರೆ ಮಾತ್ರ ಹೋರಾಟಕ್ಕೆ ಬರ್ತೀವಿ, ಸೌಜನ್ಯ ತಾಯಿಯನ್ನ ಕರ್ಕೊಂಡು ಬರ್ತೀರಾ, ಇಲ್ಲ ಅಂದ್ರೆ ಕರ್ಕೊಂಡ್ ಬರಲ್ಲ. ಇದು ನಿಮ್ಮ ಅಜೆಂಡಾನಾ? ಅಲ್ಲ ರೀ, ಅರುಣ್ ಅಣ್ಣ ಹೋರಾಟ, ಅರುಣ್ ಪುತ್ತಿಲ ಅವ್ರ ಹೋರಾಟಕ್ಕೆ ಕರೆದಾಗ ಹೋಗಿ ಅಂತ ಹೇಳೋದು ಬಿಟ್ಬಿಟ್ಟು ಎಷ್ಟ್ ಜನ ಕುತ್ಕೊಳ್ತಾರೆ ಸ್ಟೇಜ್ ಮೇಲೆ, ಯಾರು ಕುತ್ಕೊಳ್ತಾರೆ ಸ್ಟೇಜ್ ಮೇಲೆ, ಏನ್ ಅಜೆಂಡಾ ಏನು ನಿಮಗೆ?
ಈ ಮಾತು ನೆನಪಿರ್ಲಿ, ಅಪನೆ ಮಾತಾಡ್ತೀನಿ ಅಲ್ಲ.
ಅಜೆಂಡಾ ಏನ್ ಬೇಕು? ಏನ್ ಅಜೆಂಡಾ ಬೇಕು ನಿಮಗೆ?
ಅಜೆಂಡಾ ಬೇಕಂದ್ರೆ ಅದು ನಿಮ್ಮಂತವರೆಲ್ಲ ಬಂದು ಕೂತ್ಕೊಂಡ್ರೆ ಅದು ನಮ್ಮಂತವರಿಗೆ ಬರ್ಲಿಕ್ಕೆ ಆಗುದಿಲ್ಲ.
ಏನು ಧರ್ಮಸ್ಥಳಕ್ಕೆ ಬೈಯೋದು ಬೇಕಾ? ನಮ್ಮಂತವ್ರು ಯಾಕೆ ಬರ್ಬಾರ್ದು?
ನಿಮ್ಮಂತವ್ರು ಬಂದು ಕೂತ್ಕೊಂಡ್ರೆ
ಯಾಕೆ ಬರ್ಬಾರ್ದು ನಾವು? ನಾವ್ ಯಾಕೆ ಬರ್ಬಾರ್ದು?
ನಿಮ್ಮ ಮಾತು ನೀವು ಮಾತಾಡು ಮಾತು ಕೇಳುವಾಗ ಗೊತ್ತಾಗುದಿಲ್ಲ ನೀವು ಯಾಕೆ ಬರ್ಬೇಕಂತ ನಿಮ್ಗೇನೆ ಗೊತ್ತುಂಟು
ಅವತ್ತು ಬರ್ತಿದ್ದು ನಾವು ಸ್ಟೇಜ್ ಮೇಲೆ, ಅವತ್ತು ಚಕ್ರವರ್ತಿ ಅವರು ಸ್ಟೇಜ್ ಮೇಲೆ ಬರ್ತಿದ್ರು.
ಅಲ್ಲ. ನೀವು ಅಲ್ಲ,
ಯಾಕೆ ನೀವು ಅಡ್ಡ ಹಿಡಿದ್ರಿ? ಯಾಕೆ ಸೌಜನ್ಯ ಕುಟುಂಬ ಬರ್ದಂಗ್ ಮಾಡಿದ್ರಿ? ಯಾಕೆ ಬರ್ದಂಗ್ ಮಾಡಿದ್ರಿ ಹೇಳಿ?
ಎಂತ ಯಾರನ್ನು ಬರದಾಗಿ ಯಾರೇನು ಮಾಡ್ಲಿಲ್ಲ.
ಹೇಳ್ರಿ, ಬಾಯ್ ಬಿಟ್ಟು ಹೇಳ್ರಿ. ಯಾಕೆ ಸೌಜನ್ಯ ಕುಟುಂಬ ಇನ್ನ ಯಾಕೆ ನೀವು ಆ ರೀತಿ ದಿಗ್ಬಂಧನ ಹಾಕಿಟ್ಟಿದ್ದೀರಿ?
ನಾವೀಗೆಲ್ಲ ಹೋಗ್ತೇವೆ, ನಮ್ಗೆ ನಾವು ಈ ಸೌಜನ್ಯ ಕುಟುಂಬ ಆಗ್ಲಿ ಮಹೇಶಣ್ಣ ಆಗ್ಲಿ ನಮ್ಗೆ ಯಾರಿಗೆ ಏನು ಹಣ ಕೊಡುದಿಲ್ಲ. ಹಣ ಕೊಟ್ಟು ನಾವು ನಮ್ಮ ಖರ್ಚಿಂದ ಹೋದದ್ದು.
ಹಣ ನೀವು, ನಾನು ಹೇಳಿಲ್ಲ, ಹಣದ ಪ್ರಶ್ನೆ ಏನು ಅಂತ ಗೊತ್ತಿದೆ, ನಾನು ಹೇಳಲಿಕ್ಕೆ ಬರ್ಲಿಲ್ಲ.
ನಾವು ದಿಲ್ಲಿಗೆಲ್ಲ ಹೋಗಿದ್ದೇವಲ್ಲ, ನಮ್ಮ ದುಡ್ಡಿನ ತಗೊಂಡು ಹೋದದ್ದು.
ನೀವ್ ಯಾಕೆ ಹಂಗ ಇಟ್ಟಿದ್ದೀರಿ ಅಂತ ಕೇಳ್ದೆ. ಯಾಕೆ ಕೇಳ್ಬೇಕು ಮಹೇಶಣ್ಣನ? ಸೌಜನ್ಯ ಕುಟುಂಬನ ಹೋರಾಟಕ್ಕೆ ಕರೆದ್ರೆ ಅವ್ರು ಮಹೇಶ್ ತಿಮರೋಡಿ ಅವ್ರನ್ನ ಕೇಳಿ ಅಂತ ಯಾಕೆ ಹೇಳ್ತಾರೋ?
ನಮ್ಗೆ ಒಬ್ಬ ಮುಖ್ಯಸ್ಥ ಅಂತ ಬೇಕಲ್ಲ, ಅವ್ರು ಒಳ್ಳೆಯವ್ರಂತ ಆಯ್ತಲ್ಲ.
ಅದ್ ಯಾಕೆ ಮಹೇಶ್ ಅಣ್ಣನೇ ಆಗ್ಬೇಕು? ಯಾರು ಹೋರಾಟ ಕರೆದ್ರು ಅವ್ರು ಸಂತ್ರಸ್ತ ಕುಟುಂಬ ಯಾರು ಹೋರಾಟ ಮತ್ತೆ ಹೇಳ್ತೀರಾ, ನೀವು ಹೇಳ್ತೀರಾ ನೀವ್ ಯಾರು ಹೋರಾಟ ಮಾಡಲ್ಲ ಅಂತ. ಆ ಸಂತ್ರಸ್ತ ಕುಟುಂಬವನ್ನ ನೀವು ಲಾಕ್ ಮಾಡಿ ಇಟ್ಬಿಟ್ಟು ಯಾರು ಕರೆದ್ರು ಹೋರಾಟಕ್ಕೆ ಹೋಗದಂತೆ ಮಾಡ್ಬಿಟ್ಟು ನೀವು ಹೋರಾಟ ಮಾಡಿ ಅಂದ್ರೆ ಎಲ್ಲಿಂದ ಮಾಡೋದು ನಾವು?
ಈಗ ನಾವೆಲ್ಲ ಹೋಗ್ತೇವಲ್ಲ, ನಮ್ಮನ್ನು ಅವ್ರು ಕರೆಯುವುದಿಲ್ಲ.
ನೀವು ಧರ್ಮಸ್ಥಳದ ವಿರುದ್ಧ ಬೈಯೋರನ್ನ ಧರ್ಮಸ್ಥಳ ಬೈಯೋರನ್ನ ಮಾತ್ರ ಹೋರಾಟ ಕೂರ್ಸ್ಕೊಂತೀರಿ. ನಿಮಗೆ ಬೇಕಾಗಿರೋದು ಧರ್ಮಸ್ಥಳವನ್ನು ಬೈಯೋದು, ನಿಮಗೆ ಬೇಕಾಗಿರೋದು ಹೆಗ್ಡೆಯವರನ್ನ ಬೈಯೋದು, ನಿಮಗೆ ಬೇಕಾಗಿರೋದು ಹೆಗ್ಡೆ ಕುಟುಂಬವನ್ನ ಬೈಯೋದು. ನಿಮಗೆ ಸೌಜನ್ಯಳಿಗೆ ನ್ಯಾಯ ಬೇಕಿಲ್ಲ ಅಲ್ಲ ನಿಮಗೆ?
ಈಗ ನೀವು ಹೇಳ್ತೀರಿ ಅವರಿಂದ ಧರ್ಮಸ್ಥಳವನ್ನ ಕಿತ್ತು ಸರ್ಕಾರಕ್ಕೆ ಕೊಡ್ಬೇಕಂತೆ. ಮುಟ್ಟಾಳ್ರು ನೀವು. ನಾಚಿಕೆ ಆಗೋದಿಲ್ಲ ಮಾತು ಹೇಳೋದಕ್ಕೆ ನಿಮಗೆ?
ನಾವು ನೀವು ಬನ್ನಿ ಉಜಿರೆ, ಗೊತ್ತಾಗ್ತದೆ.
ಹಾ,
ನೀವು ಬನ್ನಿ ಉಜಿರೆಗೆ, ಗೊತ್ತಾಗ್ತದಲ್ಲ.
ಎಂತ ಏನು ಮಾಡ್ಕೊಳಕ್ಕಾಗಲ್ಲ. ಬಂದೇ ಬರ್ತೇವೆ, ನಾವು ಬರ್ತೇವೆ.
ನೀವು ಉಜಿರೆಗೆ ಬನ್ನಿ. ನಿಮ್ಗೆ ಪ್ರಸನ್ನಕ್ಕ ಫೋನ್ ಮಾಡಿದ್ರು, ಪ್ರಸನ್ನಕ್ಕ ಫೋನ್ ಮಾಡಿದ್ರು, ರವೀಂದ್ರ ಶೆಟ್ಟಿ ಫೋನ್ ಮಾಡಿದ್ರು.
ನಿಮಗೆ ಪ್ರಸನ್ನಕ್ಕ ಚೆನ್ನಾಗ್ ಗೊತ್ತು.
ಏನು ಗೊತ್ತಿಲ್ಲ, ನೀವು ಫೋನ್ ಮಾಡಿದ್ರಲ್ಲ ನಿಮ್ಗೆ.
ಹ್ಮ್, ಮಾಡಿದ್ರು.
ಮತ್ತೆ ಪ್ರಸನ್ನ ರವಿ ಅಣ್ಣ ಫೋನ್ ಮಾಡ್ಲಿಲ್ವಾ?
ಮಾಡಿದ್ರು. ಈಗ ನೀವ್ ಯಾಕೆ ಮಾಡಿದೀರಾ?
ಮತ್ತೆ ನಾನು ಕೂಡ ಅದಕ್ಕೆ ನಾವು ಮಾಡ್ತೇವೆ, ಇನ್ನು ಕೂಡ ಮಾಡ್ತೇವೆ ನಿಮ್ಗೆ ಫೋನ್ ಮಾಡಿ.
ಅಲ್ಲ, ನೀವೆಲ್ಲ ನೀವು
ನಿಮ್ಗೆ ಕೇಳಿ ಸಿಗ್ಬೇಕಲ್ಲ, ಅಷ್ಟುವರೆಗೆ ನಿಮ್ಗೆ ಮಾಡ್ತೇವೆ ಫೋನ್ ನಾವು.
ಏನ್ ಮಾಡ್ತೀರಿ?
ಆ?
ಏನ್ ಮಾಡ್ತೀರಾ?
ನಾವು ಫೋನ್ ಮಾಡ್ತೇವೆ ಅಂತ
ಏನ್ ಮಾಡಿ ಏನ್ ಕಿತ್ಕೊಳ್ತೀರಿ?
ನೋಡುವ. ನೀವು ಉಜಿರೆಗೆ ಬರ್ತೀರಂತ ಹೇಳುದು, ನಿಮ್ದು ಬೇಡ ಧೈರ್ಯ ಅಷ್ಟೇ ಅಲ್ವಾ?
ಮಾರ್ರೆ, ನಾನ್ ಬಂದೇ ಬರ್ತೇನೆ, ಉಜಿರೆಯಲ್ಲಿ ನಿಂತೇ ನಿಲ್ತೇನೆ, ನೀವೇನು ಮಾಡ್ಲಿಕ್ಕಾಗಲ್ಲ.
ಆಯ್ತು ನೋಡುವ, ಬನ್ನಿ.